ಹಾಯ್ ಹಲೋ ಗೈಸ್, ಎಲ್ಲರೂ ಹೆಂಗಿದ್ರ? ಎಲ್ಲರೂ ಆರಾಮಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ.
My life is in this.
Guys, ಇವತ್ತು ಏನಪ್ಪ ಅಂತಂದರೆ ಸ್ವಲ್ಪ ಕೆಲಸ ಇದೆ. ಅದೇನಪ್ಪ ಅಂತಂದರೆ ಅದೇ ಶಾಮಿಯಾನಿಂದು ನಿಮಗೆಲ್ಲ ಗೊತ್ತಿರೋ ಹಾಗೆ ನಮಗೆ ನಮ್ಮದು ಶಾಮಿಯಾನ ಅಂಗಡಿ ಇದೆ ಅಂತಂದು. ಹಾಗಾಗಿ ಇವತ್ತು ಶಾಮಿಯಾನ ಹಾಕಕ್ಕೆ ಹೋಗ್ತಾಯಿದ್ದೀವಿ. ಹಾಗೆ ನಿಮಗೂ ಒಂದ್ಸಲ ತೋರ್ಸೋಣ ಅಂತಂದು ವ್ಲಾಗ್ ಮಾಡ್ತಾಯಿದ್ದೀನಿ. ನೋಡೋಣ. ಇವಾಗ ಕರೆಕ್ಟ್ ಆರು ಕಾಲು ಟೈಮ, ಇನ್ನೊಂದು ಆರು ಒಂದು ಏಳು ಗಂಟೆ ಒಂದು ಏಳು ಗಂಟೆ ಸುಮಾರು ಹೋಗ್ತೀವಿ. ಹೋಗಿ ನೋಡೋಣ ಅಲ್ಲಿ ಏನು ಮಾಡ್ತೀವಿ ಎಲ್ಲ ಪ್ರತಿಯೊಂದು ವ್ಲಾಗ್ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ. ನಾವು ಕರೆಕ್ಟ್ ಹೋಗ್ಬೇಕಾರೆ ನಾನು ವ್ಲಾಗ್ ಮಾಡ್ತೀನಿ. ಆವಾಗಲೇ ಎಲ್ಲರೂ ಆವಾಗಲೇ ಎಲ್ಲರೂ ಭೇಟಿ ಮಾಡೋಣ, ಆಯಿತಾ?
A few inches later.
So guys, ಇವಾಗ ಹೊರಡ್ತಾ ಇದೀವಿ. ಮಳೆ ಬರ್ತೈತೆ ಇವಾಗ. ಮನೆಯಲ್ಲಿ ಇದು ಶಾಮಿಯಾನಿದ್ದು, ಹಂಗಾಗಿ ಇವನಿಟ್ಟು ಹೊರಡ್ತಿದ್ದೀವಿ ಇವಾಗ. ಬರ್ರಿ ಹೋಗೋಣ. ಸೊ ಗೈಸ್, ಇವಾಗ ಬಂದ್ವಿ. ಅಂದರೆ ಅಂಗಡಿ ಹತ್ರ ಅಲ್ಲ, ಇಲ್ಲಿ ನಾವು ಶಾಮಿಯಾನ ಹಾಕೋದು ಲೊಕೇಶನ್ ಇದೆಯಲ್ಲ ಅಲ್ಲಿ ಬಂದಿದ್ದೀವಿ. ನಾನು ಮೇನ್ ರೋಡು ಅಂತ ಅಂದ್ನಲ್ಲ ನಿಮಗೆ, ಇದೆ ನೋಡ್ರಿ. ಒಟ್ಟು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಜಾಗದಾಗ ಇರ್ಬೋದು ಹಾಕೋದು ಶಾಮಿಯಾನ. ಅಲ್ಲೇ ನೋಡ್ರಿ, ಇವರು ಇವರು ಗಾಡಿ ನಿಲ್ಲಿಸಿದ್ರಲ್ಲ ಇವರು ಇವ್ರು ಹೇಳಿರೋದು ಶಾಮಿಯಾನ ಹಾಕ್ರಿ ಅಂತಂದು. ಈ ಒಟ್ಟು ಈ ರೋಡು ಖಾಲಿ ಆಗ್ಬೇಕು ಇವಾಗ. ಇಲ್ಲೆಲ್ಲ ರಶ್, ಆ ಕಡೆಲ್ಲ ಮುಂದೆಲ್ಲ ತರಕಾರಿ ಅದೆಲ್ಲ ಮಾರ್ತಿದಾರೆ, ಅದಕ್ಕೆ ಅಷ್ಟು ರಶ್ ಇದೆ ಅಲ್ಲೆಲ್ಲ. ಅದಕ್ಕೆ ತುಂಬಿ ಫುಲ್ಲು ಜನ ಎಲ್ಲ ಜಾತ್ರೆ ಆಗ್ಬಿಟ್ಟೈತಿಲ್ಲೆಲ್ಲ. ಈ ರೋಡ್ ಅಷ್ಟು ಕ್ಲಿಯರ್ ಆದ್ಮೇಲೆ ಹಾಕ್ಬೇಕಂತ ಶಾಮಿಯಾನ, ಹಂಗಾಗಿ ವೇಟ್ ಮಾಡ್ತಿದೀವಿ ಈ ರೋಡ್ ಕ್ಲಿಯರ್ ಆಗಕ್ಕೆ. ನೋಡೋಣ ಬರ್ರಿ, ಡೈರೆಕ್ಟ್ ಅಂಗಡಿಗೆ ಹೋಗಿ ಶಾಮಿಯಾನ ಗೀಮಿಯಾನ ಎಲ್ಲ ಹಾಕ್ಕೊಂಡು ನೋಡೋಣ, ಇದೇ ಜಾಗಕ್ಕೆ ಬರ್ಬೋದು. ಸೊ ಗೈಸ್, ಟೀ ಕುಡಿತಾ ಇದ್ದೀನಿ. ಗೈಸ್, ಈಗಿರೋ ವಾತಾವರಣದಾಗ ಟೀ ಎಷ್ಟೇ ಕುಡಿದ್ರು ಕುಡಿಬೇಕು ಕುಡಿಬೇಕು ಅನಿಸ್ತತೆ. ಏನು ಮಾಡೋದು ಗೈಸ್, ಸುಮ್ಮನೆ ಬೇಗ ಬಂದುಬಿಟ್ವಿ. ಒಂದು ಒಂದು ಅರ್ಧ ಗಂಟೆ ಒಂದು ತಾಸು ಬಿಟ್ಟಾರು ಬರಲಿಲ್ಲ ಅತ್ಲಾಗೆ.
ಹ್ಞೂ ಗಾಯ್ಸ್, ಚೆನ್ನಾಗೈತೆ tea.
One minute later.
So guys, ಗಾಡಿ ಸಿಕ್ಕಾಕೊಂಡ್ಬಿಟ್ಟಿತ್ತು, ಅದೇ ಅದೇ ತೆಗಿತಿದೀವಿ ಇವಾಗ. ಟೈಮ್ ಆಗಿರೋ ಒಂದಾಗೆ ಗಾಡಿ ಸಿಕ್ಕೊಂಡಿರೋ ಒಂದಾಗೆ ಸಾಕಾಗ್ಬಿಡತ್ತೆ. ಇದು ಓಕೆ ಅನಿಸ್ತತಿ. ಗಾಯ್ಸ್, ಗಾಡಿ ಬೇರೆ ಸಿಕ್ಕಾಕೊಂಬಿಟ್ಟೈತೆ, ಎಷ್ಟೊತ್ತಾಗುತ್ತೆ ಏನೋ. ಬರ್ರಿ ಹೋಗೋಣ ಬೇಗ. ಗಾಯ್ಸ್, ಗಾಡಿ ಸಿಕ್ಕಾಕೊಂಬಿಟ್ಟೈತೆ.
ನಾಳೆ ಎದ್ದೇಳ್ತಾನೆ ಇರಲ್ಲ.
ಹಿಂಗೆ ಈ ಕಡೆ ವಾಲಿಲ್ಲ ಇನ್ನೂ ಅದು ಅದೇನು.
ಅಣ್ಣ, ಏನು ಸಿಂಪಲ್. ಆ ಕಡೆ ಮ್ಯಾಲೆ ಆ ಕಡೆ ಹತ್ತು ಬಿಟ್ಕೊಂಡ್ರೆ ಈ ಕಡೆ ಎತ್ತ ಬರ್ತದೆ.
ಹ್ಞೂ ಹ್ಞೂ ಇಲ್ಲ, ಅಡಕ್ಕೊಂದು ಕೊಟ್ರದ ಗಾಳಿ ಬಿಟ್ಟಿದ್ರೆ ಮತ್ತೆ ಬರ್ತದೆ.
ಇಲ್ಲಿಂದ ಎತ್ತಿದ್ರೆ ಬರಲ್ಲ ಇಲ್ಲಿ. ಹ್ಞೂ,
ಓ, ಹಿಂಗೆ ಯಾರು ಇದ್ರೆ ಏನಪ್ಪ?
ಯಾರು ಇರ್ತಿದ್ರೆ
ಹ್ಞೂ
ಅದು.
ಅದು ಇದು ಇತ್ತಂದ್ರೆ ಅದು ತಂಬಿಲ್ ನೋಡು.
ಕೋಳಿ ಕೋಳಿ ಬಣ ಇದೆ.
ಲಟ್ ಅಂತತಿದೆ.
ಹ್ಞೂ, ಮತ್ತೆ ಬೆಂಡದೈತೆ.
ನಾನು ಅಲ್ಲಿ ತಪ್ಪ ಅದು ರಾಡ್ ಅಂತದು.
ಈಗ ಎದ್ದೇಳ್ತೈತಿ. ಒಂಚೂರು ಕಲ್ಲಕ್ಕೆ ಬೇಡ, ಇನ್ನೊಂದು ರೈಟ್ ಹಾಕತ್ತೆ ಕಲ್ಲಕ್ಕ.
ಜಾಕಿ ಕೊಡ್ರಿ. ಇದ್ರ ಇದ್ರ ಇನ್ನೊಂದು ಚೂರು ಹಿಂಗೆ ಇದ್ರ ಕಾ ಕೊಟ್ಟಿದ್ರೆ.
ಅಣ್ಣ, ಸಾಕು ಎಂಡತ್ನದ.
ನಿಮ್ದು ರಾಡ್ ಅಷ್ಟೇ, ಈ ಜಾಕಿಂದ ಮ್ಯಾಗ ಎದ್ದೇಳಲ್ಲ.
ಶರಣ ಅಲ್ರಿ, ಸ್ವಲ್ಪ ಹೋಗಿ ಸ್ಟಾರ್ಟ್ ಮಾಡಿ ನೋಡೋಣ ತಡ್ರಿ, ಎಷ್ಟೇ ಮ್ಯಾಲೆ ಬಂದೈತಿ.
ಹ್ಞೂ ಹಾಂ ಹಾ, ಅಷ್ಟ್ ಮಾಡ್ರಿ ನೋಡೋಣ.
ಈಗ ಸ್ಟಾರ್ಟ್ ಮಾಡ್ರಿ, ಅಕಸ್ಮಾತ್ ಬರ್ಲಿಲ್ಲ ಅಂದ್ರೆ ವೀರೇಶ್ ಹೇಳ್ದಂಗೆ ಇಲ್ಲ ಹಾಕೊಂತವ್ರಿ.
ಇಲ್ಲಿ ಜಾಕ್ ಹಾಕಿದ್ರೆ ಇದು ಎದ್ದೇಳುತ್ತೆ.
ಹ್ಞೂ, ಹಂಗೆ ಮಾಡ್ರಿ. ಈಗ ಹಾಕೋರಿ, ಸ್ಟಾರ್ಟ್ ಮಾಡೋರಿ.
ಇಲ್ಲ, ಆಗುತ್ತೆ ಒಂದ್ ಸ್ವಲ್ಪ ಇನ್ನು.
ಹ್ಞೂ, ನೋಡ್ರಿ, ಇನ್ನೊಂದು ಸ್ವಲ್ಪ ಮ್ಯಾಲೆ ಬರ್ತೈತೆ ನೋಡ್ರಿ.
ಅಲ್ಲ, ಇನ್ನೊಂದು ಸಣ್ಣ ಕಲ್ತ ಬರ್ರಿ, ಇನ್ನೊಂದು ಸಣ್ಣ ಕಲ್ತ ಬರಪ್ಪ.
ಹಂಗಡ್ರ ಹಂಗಡ್ರ ಅಣ್ಣ, ಇಟ್ಟಿದ್ರಲ್ಲ ಈಗ.
ಹಂಗೆ ಬೋಲ್ಟ್.
ಹಂಗೆ.
ಸ್ವಲ್ಪ ಇದು ಮಾಡ್ದಂಗೆ ಇರ್ರಿ.
ಹಾಂ
ಹಾಂ, ಬರ್ರಿ, ಕರೆಕ್ಟ್. ಹ್ಞೂ, ಈಗ ಹೋಗ್ರಿ, ಸ್ಟಾರ್ಟ್ ಮಾಡಿ
ಸರಿ, ಈಗ ಸ್ಟಾರ್ಟ್ ಮಾಡಿ ಅಣ್ಣ. ಇದು ಜಾಕ್ ಇಳಿಸಿ, ಜಾಕ್ ಇಳಿಸಿ. ಹ್ಞೂ ಅಣ್ಣ, ಒಂದು
ಓ, ಕೆಳಗೆ ಇಳಿಬಿಡ್ತದ.
ಜಾಕ್ ಇಳ್ದಂಗೆಲ್ಲ ಮತ್ತೆ ಕಲ್ ಮೇಲೆ ವೇಟ್ ಬೀಳ್ತೈತೆ.
ಹ್ಞೂ
ಅಣ್ಣ, ಹ್ಯಾಂಡ್ ಬ್ರೇಕ್ ಹಾಕಿದ್ಯಲ್ಲ?
ಹ್ಞೂ
ಇಲ್ಲ, ಸ್ವಲ್ಪ ಇದಾಗ. ಹ್ಞೂ, ಏ ಸಜ್ಜ.
ಸಾಕು ಬಿಡೋಣ, ನೋಡೋಣ ಈಗ. ಗಾಡಿ ಸ್ಟಾರ್ಟ್ ಮಾಡಿ ನೋಡ್ರಿ.
ಸ್ಟಾರ್ಟ್ ಮಾಡಿ ಅಣ್ಣ, ನೋಡೋಣ.
ನೋಡೋಣ.
ಬರ್ರಿ ಈ ಕಡೆ ಎಲ್ಲರೂ ಕೈ ಹಾಕೊಂಡ್ ಬರ್ರಿ.
ಸ್ವಲ್ಪ ಹಂಗೆ ಕೈ ಹಾಕ್ರಿ.
ಕೈ
ಸೊ ಗಾಯ್ಸ್, ಅಂತೂ ಇಂತೂ ಗಾಡಿ ಬಂತು ಹೊರಗೆ. ಅದು ನೋಡಲಿಲ್ಲ ಗಾಯ್ಸ್, ಅದು ಕತ್ಲು ಬೇರೆ ಆಗ್ಬಿಟ್ಟತಿ ಇಲ್ಲಿ ಎಲ್ಲ ಮೇಲೆ. ನೋಡ್ರಿ ಆರ್ ಸಿ ಸಿ ಹೆಂಗದಾವ ಅವಾಗೆಲ್ಲ, ಇವಾಗಲೂ ಹಂಗೆ ಇರೋದು. ಎಲ್ಲ ಬೀಳೋ ಟೈಮ್ ಇವಾಗೆಲ್ಲ ನೋಡ್ರಿ, ಗೊತ್ತೇ ಆಗಲ್ಲ ಗಾಯ್ಸ್ ಇವೆಲ್ಲ. ಗಾಯ್ಸ್ ಇಲ್ಲದಾವಲ್ಲ ಪೈಪು, ಇವು ಕಂಬ, ಇವು ಪೈಪು ಕೊಡ್ಬೇಕು ಇವಾಗ. ಅದಿರೋದು ಒಂದೇ ಪೀಸ್ ಅದು ಶಾಮಿಯಾನ, ಹಾಗಾಗಿ ಇದು ಕೊಡೋಕ್ಕೆ ಹೇಳ್ತು. ಬರೀ ಬೇಗ ಬೇಗ ಕೊಟ್ಟು ಹೊರಟ್ಬಿಡೋಣ, ಟೈಮ್ ಆಗ್ಬಿಡುತ್ತಲೆ. ಇವಾಗ ಜಸ್ಟ್ ಕೊಡೋದಾಯ್ತು ಪೈಪು ಎಲ್ಲ. ಕೆಳಗಡೆ ಹೋಗಿ ಸ್ವಲ್ಪ ಐಟಮ್ ಐಟಮ್ಸ್ ಹಾಕ್ಕೊಂಡು ಇವಾಗ ಗಡಗಡ ಹೋಗೋಣ ಬರ್ರಿ, ಆಲ್ರೆಡಿ ಟೈಮ್ ಆಗಿದೆ ಅಲ್ರಿ.
A few inches later.
So guys, ಇವಾಗ ಇಳಿಸ್ತಾ ಇದೀವಿ ಎಲ್ಲ ಶಾಮಿಯಾನೆಲ್ಲ, ನೋಡ್ತಿರ್ಬೋದು. ಈಗೆಲ್ಲ ಜೋಡಿಸ್ತಾ ಇದೀವಿ. ಇವಾಗ ಜೋಡಿಸಿ ಇಲ್ಲೆಲ್ಲ ಕಸ ಹೊಡಿಬೇಕು ಅವರು. ಕಸ ಹೊಡ್ಕೊಂಡು ಎಲ್ಲ ಹಾಕಿ ಆಮೇಲೆ ಶಾಮಿಯಾನೆಲ್ಲ ರೆಡಿ ಮಾಡೋದು. ಗಾಯ್ಸ್, ಕೆಲಸ ಮಾಡುವಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಶಾಮಿಯಾನ ಹಾಕೋದು ಜಸ್ಟ್ ಮುಗೀತು ಇವಾಗ. ಆ, ಇವಾಗ ಮನೆ ಕಡೆ ಹೋಗ್ತಾ ಇದೀವಿ. ನೋಡೋಣ. ಮತ್ತೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye.